ಗಡಿ ಸೋಮನಾಳ ಗ್ರಾಮದ ರೈತರಿಗೆ ಪಹಣಿಗೆ ಆಧಾರ್ ಜೋಡಣೆ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಗಡಿ ಸೋಮನಾಳ ಗ್ರಾಮದ ರೈತರಿಗೆ ಪಹಣಿಗೆ ಆಧಾರ್ ಜೋಡಣೆ ಮಾಡಿಕೊಡಲಾಯಿತು. ಈಗಾಗಲೇ ಸರ್ಕಾರ ರೈತರಿಗೆ ಆದೇಶ ಜಾರಿಗೆ ಮಾಡಿದೆ. ರೈತರು ತಮ್ಮ ಜಮೀನಿನ ಪಹಣಿಗೆ ಕಡ್ಡಾಯವಾಗಿ ಆಧಾರ್ ಜೋಡಣೆ ಮಾಡಬೇಕೆಂದು ಆದೇಶ ನೀಡಿದೆ. ಆದರೆ ರೈತರು ಹಲವಾರು ಕಾರಣಗಳಿಂದ ಇನ್ನೂವರೆಗೂ ಜಾಸ್ತಿ ಜನ ಆಧಾರ್ ಜೋಡಣೆ ಮಾಡಿಸಿಕೊಳ್ಳದೇ ಇರುವುದನ್ನು ಗಮನಿಸಿದ ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘದ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು ಆದ ಅನ್ವರ್ ಪತ್ತೇಸಾಬ್ ಅವಟಿ ಅವರು ಗಡಿ ಸೋಮನಾಳ ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿಗಳಾದ ಶ್ರೀ ಸದಾಶಿವ್ ತಲಾಟೆ ಸಾಹೇಬರನ್ನ ಭೇಟಿ ನೀಡಿ ಅವರೊಂದಿಗೆ ಚರ್ಚೆ ಮಾಡಿ ಸಂಪೂರ್ಣ ಮಾಹಿತಿಯನ್ನ ಪಡೆದು ಸಂಘಟನೆಯ ವತಿಯಿಂದ ಯಾವ ತರಹ ರೈತರಿಗೆ ಸೇವೆ ಸಲ್ಲಿಸಬಹುದೆಂದು ಚಿಂತನೆ ನಡೆಸಿ ಆನ್ಲೈನ್ನಲ್ಲಿ ಹಲವಾರು ರೈತರ ಪಹಣಿಗೆ ಆಧಾರ್ ಜೋಡಣೆ ಮಾಡಿಕೊಡಲಾಯಿತು. ಇನ್ನೂ ಎರಡು ದಿನಗಳ ಕಾಲ ಹೀಗೆ ಮುಂದುವರಿಯುತ್ತದೆ. ಗ್ರಾಮದ ಸಮಸ್ತ ರೈತರಿಗೆ ಇದರ ಲಾಭ ತಲುಪುವ ತನಕ ನಾವು ನಿರಂತರವಾಗಿ ರೈತರ ಸೇವೆಯಲ್ಲಿ ಸದಾ ಸಿದ್ಧರಾಗಿರುತ್ತೇವೆ. ನಿಮ್ಮ ಮನೆಯ ಮಗನಾದ ನಾನು ಸದಾ ರೈತರ ಸೇವೆಗಾಗಿ ಸಿದ್ಧರಾಗಿರುತ್ತೇನೆ ಎಂದು ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘದ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾದ ಅನ್ವರ್ ಪತ್ತೇಸಾಬ್ ಅವಟಿ ಅವರು ಈ ಸಂದರ್ಭದಲ್ಲಿ ಹೇಳಿದರು. ವರದಿ ಉಸ್ಮಾನ್ ಬಾಗ್ವಾನ್.
ಸಮಸ್ತ ಕರ್ನಾಟಕ ಜನಕ್ಕೆ ಜನತೆಗೆ ನಮಸ್ಕಾರ. ಬಂಧುಗಳೇ, ಇವತ್ತು ಬಂದಿದ್ದ ಉದ್ದೇಶ ಏನಪ್ಪ ಅಂತಂದ್ರೆ, ಈಗಾಗಲೇ ಕಂದಾಯ ಇಲಾಖೆದವರು ಎಲ್ಲ ರೈತರಿಗೆ ಒಂದು ಆದೇಶ ಹೊರಡಿಸ್ಯಾರ. ಏನಪ್ಪ ಅಂತಂದ್ರೆ, ತಮ್ಮ ಹೊಲದ ಪಹಣಿ ಉತ್ತಾರಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕಂತೇಳಿ ಒಂದಿಷ್ಟು ದಿನಗಳ ಕಾಲಾವಕಾಶವನ್ನು ಕೊಟ್ಟರು. ಅದೇ ರೀತಿ ಕಂದಾಯ ಇಲಾಖೆದವರು ಅದು ಪ್ರೊಸೀಜರ್ ನಡೆದದ. ಅದಕ್ಕೆ ನಾವು ನಮ್ಮ ರೈತ ಸಂಘಟನೆ ವತಿಯಿಂದ ನಾವು ಕೂಡ ರೈತರಿಗೆ ಹೆಲ್ಪ್ ಆಗ್ಬೇಕು, ರೈತರ ಸೇವೆ ಮಾಡ್ಬೇಕು ಅಂತೇಳಿ ವಿಚಾರ ಮಾಡಿ ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳ ಜೊತೆ ಡಿಸ್ಕಸ್ ಮಾಡಿ ಅವ್ರ ಜೊತೆ ಅದರ ಮಾಹಿತಿಯನ್ನು ತೊಗೊಂಬಂದು ಇವತ್ತೇನಪ್ಪ ಅಂದ್ರೆ ಗಡಿ ಸೋಮನಾಳ ಗ್ರಾಮದಾಗ ಎಲ್ಲ ರೈತರಿಗೆ ಆಧಾರ್ ಕಾರ್ಡನ್ನು ಅವರು ಅವ್ರ ಪಹಣಿ ಉತ್ತಾರಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಕೊಡಲಕತ್ತೀವಿ. ಆದಷ್ಟು ಬೇಗ ಗಡಿ ಸೋಮನಾಳ ಗ್ರಾಮದ ಎಲ್ಲ ಗ್ರಾಮಸ್ಥರು ಬೇಗನೆ ಬಂದು ತಮ್ಮ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಕೊಳ್ಳಿ ಹಾಗೂ ಈ ಅವಕಾಶವನ್ನು ಮಿಸ್ ಮಾಡಬೇಡ್ರಿ. ಯಾಕಪ್ಪ ಅಂತಂದ್ರೆ ಮುಂದೆ ಬರುವಂಥ ದಿನಮಾನಗಳಲ್ಲಿ ಎಲ್ಲ ಆನ್ಲೈನ್ ಟೆಕ್ನಾಲಜಿ ಆಗಿರೋದ್ರಿಂದ ಇದೆಲ್ಲ ಮಾಡಬೇಕಾಗುತ್ತೆ. ಅದೇ ರೀತಿ ಎಲ್ಲ ರೈತರು ಬಂದು ಮಾಡಿಸ್ಕೋಬೇಕು. ನಮ್ಮೂರ ಗ್ರಾಮ ದೇವತೆ ಹಂಗೆ ನಮ್ಮೂರ ಗ್ರಾಮ ದೇವತೆ ಕಟ್ಟೆ ಮೇಲೆ ನಾವು ಕುಂತಿರ್ತೀವಿ. ನಮ್ಮ ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘಟನೆಯಿಂದ ನಾವೇನಪ್ಪ ಅಂತಂದ್ರೆ ಎಲ್ಲ ರೈತರಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಕೊಟ್ಟು ನಮ್ಮ ಕಡೆಯಿಂದ ಒಂದು ಅಳಿಲು ಸೇವೆಯನ್ನು ಮಾಡಕತ್ತೀವಿ. ಅದೇ ರೀತಿ ನಾವು ಯಾವಾಗಲೂ ಕೂಡ ರೈತರ ಪರವಾಗಿರ್ತೀವಿ. ರೈತರಿಗೋಸ್ಕರ ನಮ್ಮ ಎಲ್ಲ ಜೀವನವನ್ನು ಮುಡಿಪಿಟ್ಟು ಸೇವೆಯನ್ನು ಸಲ್ಲಿಸ್ತೀವಿ. ಅದಕ್ಕಾಗಿ ಎಲ್ಲರೂ ಬಂದು ನಮಗೆ ಒಂದು ನಮಗೆ ನಿಮ್ಮ ಸಹಕಾರ ನೀಡಿ ತಮ್ಮ ಕೆಲಸವನ್ನು ಮಾಡಿಕೊಂಡು ಹೋಗಬೇಕು. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ ಕರ್ನಾಟಕದ ಎಲ್ಲ ಜನತೆಗೆ. ಇವತ್ತೇನಪ್ಪ ಅಂದ್ರೆ ನಾವು ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘದ ವತಿಯಿಂದ ಏನು ಗಡಿ ಸೋಮನಾಳ ಗ್ರಾಮದಾಗ ಇವತ್ತೊಂದು ರೈತರಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಕೊಡತ್ತೀವಿ ಉತ್ತಾರೆಗ. ಸರ್ಕಾರ ಆದೇಶ ಏನಾಗಿತ್ತಪ್ಪ ಅಂದ್ರೆ ರೈತರು ತಮ್ಮ ತಮ್ಮ ಪಾಣಿ ಹೊಲದ ಪಾಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಬೇಕಂತ ಹೇಳಿ ಆದೇಶ ಹೊರಡಿಸಿದ್ರು. ಅದೇ ರೀತಿ ನಾವೇನದ ನಮ್ಮ ಅಖಿಲ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘ ವತಿಯಿಂದ ಇವತ್ತು ನಾವು ಗಡಿ ಸೋಮನಾಳ ಗ್ರಾಮದಾಗ ಎಲ್ಲ ರೈತರಿಗೆ ಒಂದು ಆಧಾರ್ ಕಾರ್ಡ್ ಲಿಂಕ್ ಮಾಡಿ ಒಂದು ಸೇವೆ ಸಲ್ಲಿಸ್ಬೇಕಂತೇಳಿ ಆ ಉದ್ದೇಶದಿಂದ ನಮ್ಮ ಸಂಘದ ವತಿಯಿಂದ ನಾವು ಬಂದಿದ್ದೀವಿ. ಆಲ್ರೆಡಿ ನಾವು ಈಗ ಒಂದು ಹತ್ತು ಹದಿನೈದು ಉತ್ತಾರಿಗೆ ಲಿಂಕ್ ಮಾಡಿಕೊಟ್ಟಿವಿ. ಇದೇ ರೀತಿ ಇವತ್ತು ತನಕನೂ ನಾವಿಲ್ಲಿ ಕುಂತು ಮಾಡಿಕೊಡ್ತೀವಿ. ಆದಷ್ಟು ಬೇಗ ಗಡಿ ಸೋಮ ಗ್ರಾಮಸ್ಥರು ಎಲ್ಲ ರೈತರು ಬೇಗನೆ ಬಂದು ನಮ್ಮ ನಮ್ಮ ಹತ್ರ ಬಂದು ತಮ್ಮ ಉತ್ತಾರಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಕೊಂಡು ಹೋಗ್ಬೇಕು. ಇದೇ ರೀತಿ ನಾವು ನಿಮ್ಮ ಸೇವೆಯಲ್ಲಿ ನಿರಂತರವಾಗಿ ಇರ್ತೀವಿ. ಇದೇ ರೀತಿ ತಾವೆಲ್ಲರೂ ನಮಗೆ ಸಪೋರ್ಟ್ ಕೊಟ್ಟು ಸಹಕರಿಸಿ ನಮ್ಮ ಜೊತೆ ಇರಬೇಕು.
तुम्हें दिष्ट सर अनवर भाई दिखने छोड़े।
ಅಲ್ಲೇ ಹಚ್ಚ, ಮತ್ತೇನೈತಿ ಹೇಳ್ತಾನೆ. ಎಸ್ ಫೋನ್ ಹಚ್ಚಿದ್ರು ಬಂದಿಲ್ಲ ನೀನು ಶನಿದಾಗ.